ಅಂತ ನೋಡಿ, ಈ ಥರ ಬರಬೇಕು. ತುಂಬಾ ಟೇಸ್ಟ್ ಕೂಡ ಬರುತ್ತೆ, ಸಖತ್ತಾಗಿದೆ ನೋಡಿ. ಫುಲ್ ಆವಿ ಬರ್ತಾ ಇದೆಯಲ್ಲ, ಅದಕ್ಕೆ ಕಾಣಿಸ್ತಿಲ್ಲ ನೋಡಿ, ಸ್ವಲ್ಪ ಸ್ವಲ್ಪ ಕಾಣಿಸ್ತಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿದ್ದೀನಿ ನಾನು. ನೋಡಿ, ಈ ಥರ ಗಟ್ಟಿಗೆ ಬರಬೇಕು, ಚೆನ್ನಾಗಿರುತ್ತೆ ರೈಸ್ಗೆ ತಿನ್ನ. ಗೈಸ್, ಇವತ್ತು ಗಣಕೆ ಸೊಪ್ಪಿನ ಪಜ್ಜಿ ಮಾಡ್ತಾ ಇದ್ದೀನಿ ನಾನು. ಮಧ್ಯಾಹ್ನ ಊಟಕ್ಕೆ ಬೇಕಲ್ವಾ, ಅದಕ್ಕೋಸ್ಕರ ಗಣಕೆ ಸೊಪ್ಪಿನ ಪಜ್ಜಿ ಮಾಡೋಣ ಅಂತಂದ್ಬಿಟ್ಟು ಮಾಡ್ತಾ ಇದ್ದೀನಿ. ತುಂಬಾ ಟೇಸ್ಟ್ ಸಖತ್ತಾಗಿರುತ್ತೆ, ಮತ್ತು ಬಾಣತಿಯರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅವ್ರಿಗೆ ಕೊಟ್ಟರೆ ಮತ್ತು ಮೈಯಲ್ಲೆಲ್ಲ ನೀರು ತುಂಬ್ಕೊಬಿಟ್ಟಿದ್ರೆ ಶೀತ ಆಗಿಬಿಡುತ್ತೆ ಅಂತ ಹೇಳಿದ್ರೆ ಬಾಣತಿಯರಿಗೆ ಇದು ಗಣಕೆ ಸೊಪ್ಪಿನ ಪಜ್ಜಿ ಮಾಡಿಕೊಡ್ತಾರೆ. ನನ್ನ ಅಮ್ಮನೂ ಕೂಡ ನನಗೆ ಮಾಡಿಕೊಡ್ತಾ ಇದ್ದರು ನನ್ನ ಬಾಣತಿ ಆದಾಗ. ಸಖತ್ತಾಗಿರುತ್ತೆ ಮತ್ತು ಎಲ್ತು ಕೂಡ ಚೆನ್ನಾಗಿರುತ್ತೆ ಬಾಣತಿಯರಿಗೆ. ಅದಕ್ಕೋಸ್ಕರ ನಾನು ಇವತ್ತು ಬಾಣತಿಯರಿಗೋಸ್ಕರ, ನಮಗೋಸ್ಕರ, ಎಲ್ಲರಿಗೋಸ್ಕರ ಗಣಕೆ ಸೊಪ್ಪಿನ ಪಜ್ಜಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನಿಮಗೆ ನಾನು ತೋರಿಸ್ತೀನಿ, ಬನ್ನಿ. ಊರಿಂದ ಬಿಡಿಸ್ಕೊಂಡು ಬಂದಿದ್ದು ಫ್ರೆಶ್ ಸೊಪ್ಪು, ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಕಡ್ಡಿ ಎಲ್ಲ ನಾನು ತೆಗೆದ್ಬಿಟ್ಟಿದ್ದೀನಿ ನೋಡಿ. ಈ ಕಡ್ಡಿ ಎಲ್ಲ ಹಿಂಗೆ ತೆಗೆದ್ಬಿಡ್ಬೇಕು, ಸೊಪ್ಪಿನ ಕಡ್ಡಿನ. ಇದೆಲ್ಲ ಹಾಕಬಾರ್ದು, ಬಾಯಿ ಬಾಯಿಗೆ ಹಾಗೆ ಸಿಕ್ಬಿಡುತ್ತೆ. ಎಷ್ಟೋ ಜನ ಗಣಕೆ ಸೊಪ್ಪಿನ ತಿನ್ನಲ್ಲ, ಯಾಕಂದರೆ ಕಹಿ ಅಂತ ಅಂದ್ಬಿಟ್ಟು ತಿನ್ನಲ್ಲ. ಇಲ್ಲ, ಇದು ತುಂಬಾ ಹೆಲ್ತ್ಗೆ ಒಳ್ಳೆಯದು, ಟ್ಯಾಬ್ಲೆಟ್ಸ್ ರೀತಿ ಇದು. ಇದನ್ನು ತಿನ್ನಬೇಕು ಅವಾಗ ಅವಾಗ. ಗಣಕೆ ಸೊಪ್ಪು ತಿಂದರೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಇದು ತಿಂದರೆ ಏನು ಶೀತ ಇದ್ದರೂ ಕೂಡ ಕಮ್ಮಿ ಆಗಿಬಿಡುತ್ತೆ ನಮ್ಮ ಬಾಡಿಯಲ್ಲಿ. ಶೀತ ಇದ್ದವ್ರಿಗೆ ಇದನ್ನು ತಿನ್ನಬೇಕು, ಮತ್ತು ಅದಕ್ಕೋಸ್ಕರ ಬಾಣತಿಯರು ಕೊಡೋದು. ಇದನ್ನು ನಾನು ವಾಶ್ ಮಾಡ್ಕೋತೀನಿ, ಒಂದೆರಡು ಸಲ ವಾಶ್ ಮಾಡ್ತೀನಿ. ಇದೀಗ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅಂತ ನೀವು ನೋಡ್ಕೊಳ್ಳಿ, ನೀವು ಕೂಡ ಹೀಗೆ ಮಾಡ್ಕೊಳ್ಳಿ. ಗಣಕೆ ಸೊಪ್ಪೆಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೇನು ಕಟ್ ಮಾಡೋದು ಬೇಡ, ನಾನು ಅಲ್ಲೇ ಬಿಡಿಸ್ಕೊಂಡಿದ್ದೀನಿ, ಎಲೆ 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 ಬಿಡಿಸ್ಕೊಂಡಿದ್ದೀನಿ. ಯಾವ್ದು ಚೆನ್ನಾಗಿದೆ ಅದನ್ನೆಲ್ಲ. ಒಂದು ಚಿಕ್ಕ ಚಿಕ್ಕ ಕಡ್ಡಿಗಳಿದ್ರೆ ಏನು ಪರವಾಗಿಲ್ಲ, ಆದರೆ ಅತಿ ದೊಡ್ಡ ಕಡ್ಡಿ ಇರಬಾರ್ದು. ಇಷ್ಟು ಬೆಳ್ಳುಳ್ಳಿ ಬೇಳೆ ತಗೊಂಡಿದ್ದೀನಿ, ಒಂದು ಹಸಿಮೆಣಸಿನ್ಕಾಯಿನ ನೋಡಿ, ಒಂದು ಟೊಮೊಟೊ ನಾಲ್ಕು ಭಾಗ ಮಾಡಿದ್ದೀನಿ, ಒಂದು ಈರುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ ತುರಿ ತಗೊಂಡಿದ್ದೀನಿ. ಗೈಸ್ ನೋಡಿ, ನಾನೇ ಖಾರದ ಪುಡಿ ಮಾಡ್ಕೊಂಡಿರೋದು ಮನೆಯಲ್ಲಿ, ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ. ಬೇಳೆ ಸಾರು ಪುಡಿ ತಗೊಂಡಿದ್ದೀನಿ ನೋಡಿ, ಬೇಳೆ ಸಾರು ಪುಡಿ ತಗೊಂಡಿದ್ದೀನಿ, ಮತ್ತು ಕೊಬ್ಬರಿ ತುರಿ ಅಂತ ಹೇಳಿದ್ನಲ್ಲ, ಕೊಬ್ಬರಿ ತುರಿ ತಗೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಒಂದು ಬಾಂಡಲಿ ಇಟ್ಕೊಂಡು ಸ್ಟವ್ ಆನ್ ಮಾಡೋಣ. ಸ್ವಲ್ಪ ಬಾಂಡಲಿ ಬಿಸಿ ಆಗಲಿ, ಸ್ಟವ್ ಆನ್ ಮಾಡಿದ್ದೀನಿ. ಅಲ್ಲಿ ಬಿಸಿಯಾಗಿದೆ, ಸ್ವಲ್ಪ ಆಯಿಲ್ ಹಾಕೋತಾ ಇದ್ದೀನಿ.
ನಿಮಗೆ ಆವಾಗಲೇ ನಾನು ಹಸಿಮೆಣ್ಸಿಕಾಯಿ ತೋರಿಸ್ದೆ ಅಲ್ವಾ, ಹಸಿಮೆಣ್ಸಿಕಾಯಿನ ನಮ್ಗಳ್ಗೆ ಹಾಕ್ಬೋದು. ಅಂದರೆ ಬಾಣತಿಯರ್ಗೆ ಹಾಕಿದ್ರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ನೀವು ಸ್ಕಿಪ್ ಮಾಡಿಕೊಂಡು ನೀವು ಒಣ ಮೆಣಸಿಕಾಯಿ ಕೂಡ ಹಾಕೋಬೋದು. ನಾನು ಹಸಿಮೆಣ್ಸಿಕಾಯಿ ಹಾಕ್ತಾಯಿದ್ದೀನಿ ಇವಾಗ, ಒಣ ಮೆಣಸಿಕಾಯಿ ಹಾಕಲ್ಲ, ಯಾಕಂದರೆ ಬೇಳೆ ಸಾಂಬಾರು ಖಾರದ ಪುಡಿ ಹಾಕ್ತೀನಲ್ವ, ಅದಕ್ಕೋಸ್ಕರ. ನೋಡಿ, ಟೊಮೊಟೊ ಹಾಕೊಳ್ಳೋಣ, ಈರುಳ್ಳಿ ಎಲ್ಲ ಒಂದೇ ಸಲ ಹಾಕೋಬೋದು, ಏನಿಲ್ಲ. ನೀವು ಕೂಡ ಎಲ್ಲ ಒಂದೇ ಸಲ ಹಾಕೊಳ್ಳಿ, ಎಲ್ಲ ಫ್ರೈ ಆಗುತ್ತೆ, ಏನಿಲ್ಲ. ಸ್ವಲ್ಪ ಬೆಳ್ಳುಳ್ಳಿ ಹಾಕ್ತೀನಿ ನಾನು ಇವಾಗ ಫ್ರೈಗೆ. ಒಂದು ಸ್ವಲ್ಪ ಕಲರ್ ಬರಬೇಕು, ಕೆಂಪು ಕಲರ್ ಬಂದಾಗ ಸ್ವಲ್ಪ ಚೆನ್ನಾಗಿ ಬೆಂದಿದೆ ಅಂತ ಸ್ವಲ್ಪ ಫ್ರೈ ಆಗಲಿ ಅದು. ಹಾಗೇನೆ ಹಾಗೆ ಮೆಣಸಿಕಾಯಿನ ಸೇರಿಸ್ಕೊಳ್ಳೋಣ, ಅದು ಕೂಡ ಸ್ವಲ್ಪ ಫ್ರೈ ಆಗಲಿ. ಹೀಗೆ ಗೈಸ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ಈ ಥರನೇ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರುತ್ತೆ, ತಿಂದೇದವರು ಕೂಡ ತಿಂತೀರಾ. ಇವಾಗ ಸೊಪ್ಪನ್ನ ಹಾಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಯಾಕಂದ್ರೆ ನೀವು ಫ್ರೈ ಮಾಡಿದ್ರೇನೆ ಹಸಿ ಸೊಪ್ಪು ಹಸಿ ಸ್ಮೆಲ್ ಇರಬಾರ್ದು, ಫ್ರೈ ಮಾಡಿದ್ರೇನೆ ಚೆನ್ನಾಗಿ ಸಾಂಬಾರು ಚೆನ್ನಾಗಿ ಬರೋದು, ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದ್ರೆ ಸ್ವಲ್ಪ ಕಹಿ ಬಂದ್ಬಿಡುತ್ತೆ ಅಲ್ವಾ. ಈ ಥರ ಮಾಡ್ಕೊಂಡ್ರೆ ಸ್ವಲ್ಪನೂ ಕೂಡ ಕಹಿ ಇರಲ್ಲ, ತುಂಬ ಟೇಸ್ಟಾಗಿ ಬರುತ್ತೆ. ಇವಾಗ ಫ್ರೈ ಮಾಡ್ಕೊಳ್ಳೋಣ ಸೊಪ್ಪನ್ನ. ಸ್ವಲ್ಪ ಮೇಲೆ ಕೆಳಗೆ ಈ ಥರ ತಿರುಗಿಸ್ಕೋಬೇಕು, ಯಾಕಂತಂದ್ರೆ ಹಸಿ ವಾಸನೆ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ ಇದನ್ನ ಮೇಲೆ ಕೆಳಗೆ ಸ್ವಲ್ಪ ಹೀಗೆ ಮಾಡೋಣ. ಸ್ವಲ್ಪ ಅದು ಉರಿಬೇಕು, ಅದಕ್ಕೋಸ್ಕರ. ಈಗ ಕೊಬ್ಬರಿ ತುರಿನೂ ಕೂಡ ಸೇರಿಸ್ಕೊಳ್ಳೋಣ. ಇಷ್ಟು ಸಾಕು, ಸ್ವಲ್ಪ ಸೊಪ್ಪಿದ್ರೆ ಇಷ್ಟು ಸಾಕು. ನೀವು ಜಾಸ್ತಿ ಸೊಪ್ಪು ತಗೊಂಡ್ರೆ ನಿಮ್ಮ ಅಳತೆ ಅನುಸಾರವಾಗಿ ನೀವು ಮಾಡ್ಕೊಳ್ಳಿ, ತುಂಬಾನೇ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ ಈ ಥರ ಮಾಡ್ಕೊಂಡ್ರೆ. ಈಗ ನೋಡಿ, ಈಗ ಬೇಳೆ ಸಾಂಬಾರ್ ಪೌಡರ್ನ ಈಗ ಸೇರ್ಸ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಬೇಳೆ ಸಾಂಬಾರ್ ಪೌಡರ್ ಗಮ್ ಅಂತಿದೆ. ಈಗ ಆಗಿದೆ ಗೈಸ್ ಇದು. ಈಗ ಸ್ಟವ್ನ ಆಫ್ ಮಾಡಿಬಿಡೋಣ. ಅದು ಸ್ವಲ್ಪ ಹಾರಬೇಕು, ಹಾರಿದ್ರೆ ಮಿಕ್ಸಿ ಜಾರಲ್ಲಿ ರುಬ್ಕೊಂಡು ಆಮೇಲೆ ನಾನು ಒಗ್ಗರಣೆ ಮಾಡ್ತೀನಿ. ಇವಾಗ ಸ್ವಲ್ಪ ಹಾರಬೇಕು, ಬಿಸಿ ಹಾಕಬಾರ್ದು. ನೋಡಿ ಎಷ್ಟು ಗೈಸ್. ಇವಾಗ ರುಬ್ಕೊಳ್ಳೋಣ.
ನುಣ್ಣಗೆ ರುಬ್ಕೋಬೇಕು ಇದನ್ನು. ಆಗಿದೆ ಇವಾಗ ನೋಡಿ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಕೊತಾ ಇದ್ದೀನಿ. ಕುಕ್ಕರ್ ಅಂದರೆ ಏನು ಕೂಗ್ಸಕ್ಕಲ್ಲ, ಇದು ಮಾಮೂಲಿ ನಾನು ಕುಕ್ಕರಲ್ಲೇ ಮಾಡ್ತಾ ಇದ್ದೀನಿ, ಬಾಂಡಲಿಯಲ್ಲಿ ಮಾಡ್ತಾ ಇಲ್ಲ, ಅದಕ್ಕೋಸ್ಕರ ಕುಕ್ಕರಲ್ಲಿ ಇಟ್ಟಿದ್ದೀನಿ ಅಷ್ಟೇ. ಈಗ ಕುಕ್ಕರ್ ಬಿಸಿಯಾಗಿದೆ ನೋಡಿ. ಸ್ವಲ್ಪ ಆಯಿಲ್ ಹಾಕೊಳ್ಳೋಣ. ಬಾಣಂತಿಯರಿಗೆ ಹುಚ್ಚೆಳ್ಳೆಣ್ಣೆಯಲ್ಲಿ ಮಾಡಿದ್ರೆ ತುಂಬ ಶಕ್ತಿ ಇರುತ್ತೆ, ಸೊಂಟ ಎಲ್ಲ ಅವರಿಗೆ. ಆಲ್ಮೋಸ್ಟ್ ಬಾಣಂತಿಯರಿಗೆ ಹುಚ್ಚೆಳ್ಳೆಣ್ಣೆಯಲ್ಲೇ ಮಾಡೋದು. ನಮ್ಮನೇಲೂ ಕೂಡ ನನಗೆ ಆವಾಗ ಬಾಣಂತಿಯಾದಾಗ ಹಾಗೆ ಮಾಡ್ತಾಯಿದ್ರು, ಅದಕ್ಕೋಸ್ಕರ ನಿಮಗೆ ಹೇಳ್ದೆ. ನಾನು ಮಾಮೂಲಿ ಕಡಲೆಕಾಯಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಇವಾಗ ನೋಡಿ. ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಇವಾಗ ಸಾಸಿವೆ ಹಾಕಿದ್ದೀನಲ್ಲ, ಈಗ ಸ್ವಲ್ಪ ಹಾಗೆ ಕರಿಬೇವು ಹಾಕೊಳ್ಳೋಣ. ಕರಿಬೇವು ಕೂಡ ಹೆಲ್ತ್ಗೆ ತುಂಬಾನೇ ಒಳ್ಳೆಯದು. ಈಗ ಬೆಳ್ಳುಳ್ಳಿ ಹಾಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ಬ್ರೌನಿಸ್ ಬರ್ಬೇಕು, ಕಲರು ಚೆನ್ನಾಗಿ ಕಲರ್ ಬರಬೇಕು. ಯಾಕಂದರೆ ಈ ಪಜ್ಜಿಗಳಿಗೆಲ್ಲ ಮಸೊಪ್ಪು, ಏನೇ ಸೊಪ್ಪು ಮಸೊಪ್ಪು ಮಾಡಿದ್ರು ಪಜ್ಜಿ ಮಾಡಿದ್ರು ಯಾವುದೇ ಸೊಪ್ಪಿನ ಪಜ್ಜಿ ಮಾಡಲಿ, ಬೆಳ್ಳುಳ್ಳಿ ಜಾಸ್ತಿ ಹಾಕೊಂಡ್ರೆ ಪರಿಮಳನೂ ಕೂಡ ಚೆನ್ನಾಗಿರುತ್ತೆ, ಹೆಲ್ತು ಕೂಡ ಚೆನ್ನಾಗಿರುತ್ತೆ. ಅದು ಬಾಣಂತಿಯರಿಗಂತೂ ತುಂಬ ಬೆಳ್ಳುಳ್ಳಿ ಉಪಯುಕ್ತವಾಗುತ್ತೆ. ನಮ್ಮ ಮನೇಲಿ ಹೇಗೆ ಅಂತಂದರೆ ಸೊಪ್ಪನ್ನ ಹುರಿಬೇಕಾದ್ರೆ ಅವರು ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿನೇ ಹಾಕ್ತಾಯಿದ್ರು ಒಗ್ಗರಣೆಗೆಲ್ಲ, ಟೇಸ್ಟ್ ಕೂಡ ಚೆನ್ನಾಗಿ ಬರ್ತಿತ್ತು. ಮತ್ತು ನಮಗೆ ಬೆಳ್ಳುಳ್ಳಿ ಜಾಸ್ತಿ, ಶುಂಠಿ ಇದು ಬೆಳ್ಳುಳ್ಳಿ, ಉಪ್ಪು, ಮೆಣಸು ಹಾಗೆ ಸ್ವಲ್ಪ ಕುಟ್ಬಿಟ್ಟು ಸ್ವಲ್ಪ ಹುಚ್ಚೆಳ್ಳೆಣ್ಣೆ ತುಪ್ಪ ಹಾಕಿಬಿಟ್ಟು, ನಾಟಿ ಹಸುವಿನ ಬೆಣ್ಣೆ ತುಪ್ಪ ಹಾಕ್ಬಿಟ್ಟು ನಮಗೆ ಅವರು ರೈಸ್ಗೆ ಹಾಕ್ಬಿಟ್ಟು ಕೊಡ್ತಾಯಿದ್ರು. ಅನ್ನಕ್ಕೆ ಹಾಕಿ ಬಿಸಿ ಬಿಸಿ ಅನ್ನ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಿದೆ. ಇವಾಗ ರುಬ್ಕೊಂಡಿರೋ ಅಂಥದ್ದನ್ನ ನಾವು ಇಲ್ಲಿಗೆ ಹಾಕೊಳ್ಳೋಣ. ಅದಕ್ಕೆ ನಾನು ಸ್ವಲ್ಪ ನೀರಷ್ಟು ಆ್ಯಡ್ ಮಾಡ್ತೀನಿ, ಜಾಸ್ತಿ ಆ್ಯಡ್ ಮಾಡಲ್ಲ. ಯಾಕಂದರೆ ನೀರು ಥರ ಆಗಿಬಿಟ್ರೆ ಟೇಸ್ಟ್ ಬರಲ್ಲ, ಅದಕ್ಕೋಸ್ಕರ ನೀರು ಥರ ಇರಬಾರ್ದು, ಅದು ಸ್ವಲ್ಪ ಗಟ್ಟಿನೇ ಇರಬೇಕು. ಈ ಪಜ್ಜಿಗಳೆಲ್ಲ ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ನೋಡಿ ಗೈಸ್, ಈ ಥರ ಬರುತ್ತೆ. ನಮಗೆ ಬಾಯಿಗೂ ಕೂಡ ಬೆಳ್ಳುಳ್ಳಿ ಎಲ್ಲ ಸಿಗುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಈಗ ಸಾಲ್ಟ್ ಹಾಕೊಳ್ಳೋಣ ನಾವು. ಗೈಸ್ ಆಗಿದೆ ಇವಾಗ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ ನೋಡಿ. ಈ ಥರ ಬರಬೇಕು, ತುಂಬಾ ಟೇಸ್ಟ್ ಕೂಡ ಬರುತ್ತೆ, ಸಖತ್ತಾಗಿದೆ ನೋಡಿ.
ಫುಲ್ ಆವಿ ಬರ್ತಾ ಇದೆಯಲ್ಲ, ಅದಕ್ಕೆ ಕಾಣಿಸ್ತಿಲ್ಲ ನೋಡಿ, ಸ್ವಲ್ಪ ಸ್ವಲ್ಪ ಕಾಣಿಸ್ತಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿದ್ದೀನಿ ನಾನು. ನೋಡಿ, ಈ ಥರ ಗಟ್ಟಿಗೆ ಬರಬೇಕು, ಚೆನ್ನಾಗಿರುತ್ತೆ ರೈಸ್ಗೆ ತಿನ್ನೋಕ್ಕೆ. ನಮಗೆ ಚಪಾತಿ, ರೊಟ್ಟಿ, ರೈಸ್ಗೆ ಎಲ್ಲಕ್ಕೂ, ಮುದ್ದೆಗಂತೂ ಇನ್ನೂ ಸಖತ್ತಾಗಿರುತ್ತೆ, ರೈಸ್ಗೂ ಕೂಡ ಸೂಪರಾಗಿರುತ್ತೆ ಗೈಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಗೈಸ್. ನೋಡಿ ಏನು ಸಖತ್ತಾಗಿದೆ ಅಂತ. ಈ ಥರ ಗಟ್ಟಿಗಿರುತ್ತೆ, ತುಂಬಾ ಟೇಸ್ಟ್ ಕೂಡ ಇರುತ್ತೆ. ನನಗೆ ಬಾಯಿ ನೀರು ಬರ್ತಾ ಇದೆ ನೋಡಿ ಎಷ್ಟು ಟೇಸ್ಟ್ ಇದೆ ಅಂತ. ಹ್ಞೂ ಹ್ಞೂ ಬಾಯಿ ನೀರು ಬರ್ತಿದೆ, ತುಂಬಾ ಚೆನ್ನಾಗಿದೆ. ಗೊಜ್ಜಂತೂ ಸೂಪರು. ನೀವು ಕೂಡ ಇದನ್ನು ನೋಡಿಕೊಂಡು ಮಾಡ್ಕೊಳ್ಳಿ ಗೈಸ್. ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. Thank you.
Tacando caralho, tacando caralho, caralho, caralho.